ಗೌರವ ಇಲ್ದಂಥವನು ಬ್ಯಾನರ್ ಕಟ್ಸ್ತಾ ಆಂಧ್ರ ಸಿನಿಮಾ ಸ್ಟೈಲ್ ಒಂದು 20 ಗಾಡಿ ತಗೊಬಂದು ಸಿಗರೇಟ್ ಸೇದ್ತಾ ಬ್ಯಾನರ್ ಕಟ್ಸ್ತಾ ಇದ್ರು, ಪ್ರಚೋದನೆಗೆ ಒಳಪಟ್ಟರು. ಎಸ್, ಅಫ್ಕೋರ್ಸ್. ಅದಕ್ಕೂ ಮೊದಲು ಎಲ್ಲ ಒಂದ್ ಕಡೆ ಒಂಥರ ಜನಾರ್ದನ್ ರೆಡ್ಡಿ ಮನೆಗೆ ಒಳಗಡೆ ಇದ್ದಂಥ ದೊಣ್ಣೆ ಇಟ್ಕೊಂಡಿದ್ದಂಥವ್ರು, ಖಾರದ ಪುಡಿ ಎಲ್ಲವೂ ರೆಡ್ಡಿ ಇತ್ತ ಅಂತ ಹೇಳಿ ಅನುಮಾನವನ್ನ ವ್ಯಕ್ತಪಡಿಸ್ತಿದ್ದಾರೆ. ಆದ್ರೆ ಎಲ್ಲ ಕಾರಣ ಯಾರು ಇದಕ್ಕೆ ಪ್ರಚೋದನೆ ಕೊಟ್ಟವ್ರು ಯಾರು ಹೇಳಿ?
ನೋಡಿ, ಕಾರಣ ಇರ್ತಕ್ಕಂಥದ್ದು ಎರಡೂ ಕಡೆ ಗ್ಯಾಂಗು, ರೆಡ್ಡಿ ಗ್ಯಾಂಗ್ಗಳಂತ ಹೇಳ್ಬೋದು. ಇದು ಬಳ್ಳಾರಿಯ ರೆಡ್ಡಿ ಗ್ಯಾಂಗ್ಗಳೇ ಇದು ದೊಡ್ಡ ಕಾರಣ.
ನಿಮಗೆ ಗೊತ್ತಿರಲಿ, ಇವ್ರನ್ನ ರಾಜಕೀಯಕ್ಕೆ ತಂದವರೇ ಇದೇ ಭರತ್ ರೆಡ್ಡಿ ತಂದೆ, ಆಯ್ತಾ? ಆದ್ರೆ ಪ್ರಚೋದನೆ ಕೊಟ್ಟವ್ರು ಯಾರು ಸರ್?
ಸೂರ್ಯನಾರಾಯಣ ರೆಡ್ಡಿ.
ಈಗ ನಾನು ನಿಮಗೆ ಹೊಡೆದ್ರೆ ತಾನು ನೀವು ನನ್ಗೆ ಹೊಡೆಯೋದು, ಆಯ್ತಾ?
ಹೌದು, ಇದು
ಬಟ್ ಆದ್ರೆ ನೀವೇನ್ ಹೇಳ್ತೀರಾ, ನಾನು ನಿಮಗೆ ಹೊಡೆದೆ, ನೀವು ನನಗೆ ಹೊಡಿಲಿಲ್ಲ ಅಂತ ಹೇಳ್ತವ್ರೆ.
ನೋಡಿ, ಗಾಂಧಿ ತತ್ವ ಇವತ್ತು ಯಾರು ಪಾಲಿಸ್ತಾ ಇಲ್ಲ. ಗಾಂಧಿ ತತ್ವ ಯಾರು ಪಾಲಿಸ್ತಾ ಇಲ್ಲ. ಏಟಿಗೆ ಎದುರೇಟು ಅನ್ನೋದು ಹೋಗಿದೆ. ಅಂದ್ರೆ ಎಲ್ಲಿ ಹಣ, ಸಂಪತ್ತು, ಲೂಟಿಕೋರರು, ಭ್ರಷ್ಟಾಚಾರ, ಈ ದೇಶದ ನೆಲ ಜಲವನ್ನೆಲ್ಲ ಮಾರಿ ತಿಂದು ಕೋಟ್ಯಾಂತರ ರೂಪಾಯಿಗಳನ್ನು ಸಂಪಾದನೆ ಮಾಡಿದ್ದಾರೆ. ಅವರ ಅಹಂ, ಅವರ ಸ್ವಪ್ರತಿಷ್ಠ, ಅವರ ಅಹಂಕಾರಕ್ಕೋಸ್ಕರ ಬಳ್ಳಾರಿ ನಡುಗ್ತಾ ಇದೆ, ಬಳ್ಳಾರಿ ಬೆಂಕಿ ಆಗ್ತಾ ಇದೆ. ಈ ಎರಡು ಗ್ಯಾಂಗ್ಗಳು, ಈ ರೆಡ್ಡಿ ಗ್ಯಾಂಗ್ಗಳೇನಿದೆಯಲ್ಲ, ಇವರು ಆಂಧ್ರದ ಕರ್ನೂಲು ಕಡಪನ ಅನ್ಕೊಂಡಿದ್ದಾರೆ. ಇದು ಕರ್ನೂಲಲ್ಲ, ಕಡಪ ಅಲ್ಲ, ಇದು ಕರ್ನಾಟಕದ ನೆಲ. ಅದು ಅವ್ರು ತಿಳಿಬೇಕು. ಅದು ಕರ್ನಾಟಕದಲ್ಲಿ ಶಾಂತಿಯುತವಾಗಿ ನಾವು ಬಾಳ್ಬೇಕು, ಶಾಂತಿಯುತವಾಗಿ ನಾವು ಬದುಕಬೇಕು. ನಿಮಗೆ ರಾಜಕೀಯವಾದಂತಹ ಗೌರವವನ್ನು ನಾವು ಕೊಟ್ಟಿದ್ದೀವಿ ಕರ್ನಾಟಕದವರು. ನೀವು ಮಂತ್ರಿಗಳಾಗಿದ್ದೀರಾ. ಸೂರ್ಯನಾರಾಯಣ ರೆಡ್ಡಿ MLA ಆಗಿದ್ದಾರೆ. ಯಾಕೆ ನಿಮ್ಮ ಜನವಿರೋಧಿ ಆಗಿದೆ? ಸೂರ್ಯನಾರಾಯಣ ರೆಡ್ಡಿ ಒಬ್ಬ ರೌಡಿ ಶೆಟರ್ ಅಂತ ಅವ್ರಿಗೆ ಇದಿದೆ ಲಿಂಕ್, ಅದಕ್ಕೆ ಭರತ್ ರೆಡ್ಡಿಗೆ ಟಿಕೆಟ್ ಕೊಟ್ಟಿರ್ತಕ್ಕಂಥದ್ದು. ಈ ಎರಡು ಗ್ಯಾಂಗ್ಗಳನ್ನ ನಾವು ಇವತ್ತು ಗಡಿಪಾರ್ ಮಾಡಿದ್ರೆ ಬಳ್ಳಾರಿ ಏನೋ ಉಳಿಬೋದು ಅಂತ ತಿಳ್ಕೊಬಹುದು.
ನಾನು ಕೇಳ್ತೇನೆ. ಎಸ್ ಸರ್, ಆಯ್ತು ಬ್ರದರ್.